ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. MDR ಸ್ಟುಡಿಯೋಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಸ್ನೇಹಿತರೆ, ಇವತ್ತು ನಿಮಗೆ ನಾನು ಒಂದು 5 ವರ್ಷಗಳ ಕಾಲ ಸೀರಿಯಲ್ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ಅಸೋಸಿಯೇಟ್ ಡೈರೆಕ್ಟ್ರಾಗಿ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಹಾಗೂ ಮೇಕಪ್ ಅಸಿಸ್ಟೆಂಟಾಗಿ ಹಾಗೂ ಸೆಟ್ ಬಾಯ್ ಆಗಿ ಕೆಲಸ ಮಾಡಿದ್ದೇನೆ. ಕನ್ನಡ ಸೀರಿಯಲ್ಗಳಂತಹ ಅಕ್ಕ, ಪುಟ್ಗೋರಿ ಮದುವೆ, ವಿದ್ಯಾವಿನಾಯಕ, ಶ್ರಾವಣಿ ಸುಬ್ರಹ್ಮಣ್ಯ ಹಾಗೆ ತುಂಬ ಹಲವಾರು ಸೀರಿಯಲ್ಗಳಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ಆ ಸೀರಿಯಲ್ಗಳಲ್ಲಿ ಸೆಟ್ಗಳನ್ನ ಹೇಗೆ ರೆಡಿ ಮಾಡ್ತಾಯಿದ್ರು, ಆರ್ಟಿಸ್ಟ್ಗಳನ್ನು ಹೇಗೆ ಸೆಲೆಕ್ಟ್ ಮಾಡ್ತಾಯಿದ್ರು, ಅದ್ರ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ನಾನು ಈ ಒಂದು ವಿಡಿಯೋನ ಮಾಡಿದ್ದೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಸೀರಿಯಲ್ಲು ಮತ್ತು ಸಿನಿಮಾ ತುಂಬ ಡಿಫ್ರೆನ್ಸ್ ಇರುತ್ತೆ. ಈಗ ಸೀರಿಯಲಲ್ಲಿ 26 ದಿನ ಅಂದರೆ 26 ಎಪಿಸೋಡ್ಗಳನ್ನ ನಾವು ಒಂದು ತಿಂಗಳಲ್ಲಿ ಶೂಟ್ ಮಾಡಲೇಬೇಕಾಗುತ್ತೆ. 4 ದಿನ ಸಂಡೇಯನ್ನು ಕಳೆದ್ರೆ ಇನ್ನು 26 ದಿನದ ಎಪಿಸೋಡ್ನ ನಾವು ಶೂಟ್ ಮಾಡೋಕ್ಕಾಗುತ್ತೆ. ತಿಂಗಳ ಪೂರ್ತಿ ನಾವು ಶೂಟ್ ಮಾಡಲೇಬೇಕಾಗಿರುತ್ತೆ. ಮಧ್ಯೆ ಮಧ್ಯೆ ಕೆಲವೊಂದು ದಿನ ಬ್ರೇಕ್ಗಳನ್ನ ತಗೋಬೇಕಾಗುತ್ತೆ. ಸ್ನೇಹಿತರೆ, ನಾವು ಹೇಗೆ ಪ್ಲ್ಯಾನಿಂಗ್ ಮಾಡ್ತೀವಿ ಅಂದರೆ ಒಂದು ಕಾಲ್ ಶೀಟನ್ನು ಹಾಕ್ತೀವಿ. ಯಾವ ಥರ ಅಂದರೆ, ಈಗ ಹೀರೋ ಮತ್ತು ಹೀರೋಯಿನ್ ಮನೆ, ಎರಡು ಮನೆಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ಈ ಹೀರೋ ಮನೆಯನ್ನು ಶೂಟಿಂಗ್ ಮಾಡ್ಬೇಕಂದ್ರೆ ಆ ಒಂದು ಸೀನಲ್ಲಿ, ಸ್ಕ್ರೀನ್ ಪ್ಲೇಯಲ್ಲಿ ಯಾರ್ಯಾರು ಇರ್ತಾರೆ ಅವರನ್ನು ನಾವು ಡೇಟ್ನ ಬ್ಲಾಕ್ ಮಾಡ್ತೀವಿ. ಆ ಬ್ಲಾಕ್ ಮಾಡಿ ಶೂಟಿಂಗನ್ನು ಸ್ಟಾರ್ಟ್ ಮಾಡ್ತೀವಿ. ಈಗ ಪ್ರತಿ ತಿಂಗಳೂ ಅಷ್ಟೇ ನಾವು ಎಷ್ಟು ಜನ ಆರ್ಟಿಸ್ಟ್ ಬೇಕು, ಎಷ್ಟು ದಿನ ಶೂಟ್ ಮಾಡಬೇಕು ಅನ್ನೋದನ್ನು ಒಂದು 15 ದಿನದ ಮುಂಚೆನೇ ನಾವು ಪ್ಲ್ಯಾನಿಂಗನ್ನು ಮಾಡಿರ್ತೀವಿ. ಈಗ ಸೀರಿಯಲಲ್ಲಿ ಈಗ ಕೆಲವೊಂದು ಸ್ಪೆಷಲ್ ಎಪಿಸೋಡುಗಳು ಬರ್ತವೆ. ಅಂದರೆ ಈಗ ಬರ್ತ್ಡೇ ಪಾರ್ಟಿ ಇರ್ಬೋದು, ಮದುವೆ ಕಾರ್ಯಕ್ರಮ ಇರ್ಬೋದು, ಅರಿಶಿಣ ಶಾಸ್ತ್ರ ಇರ್ಬೋದು, ಆಮೇಲೆ ಯಾವುದೇ ಒಂದು ಲವ್ ಕಪಲ್ ಸೀನ್ಗಳು ಇರ್ಬೋದು. ಒಂದು ಸ್ಪೆಷಲಾಗಿ ಶೂಟ್ ಮಾಡುವಂತಹ ಶೂಟಿಂಗನ್ನು ನಾವು 2-3 ಕ್ಯಾಮ್ರಾಗಳನ್ನು ಯೂಸ್ ಮಾಡಿ ಶೂಟ್ ಮಾಡ್ತೀವಿ. ಯಾಕಂದರೆ ತುಂಬ ಬಜೆಟನ್ನು ಖರ್ಚು ಮಾಡಿ ಮಾಡಿರ್ತೀವಿ, ಅದನ್ನು ಸ್ವಲ್ಪ ರಿಚಾಗಿ ಬರಲಿ, ಹಾಗೆ ಟೈಮ್ ಇರೋಲ್ಲ ನಮಗೆ ಶೂಟ್ ಮಾಡಲಿಕ್ಕೆ, ಅದು ಕ್ಲೀನಾಗಿ ಬರಬೇಕು. ಮತ್ತು 2 ಕ್ಯಾಮ್ರಾ ಇದ್ದಾಗ ಒಂದು ಮಿಡ್ ರೇಂಜಲ್ಲಿ ಕ್ಲೋಸಪ್ಪಲ್ಲಿ ತಗೊಳ್ಳಿಕ್ಕೆ ಈಸಿ ಆಗುತ್ತೆ. ಮತ್ತು ತುಂಬ ಆರ್ಟಿಸ್ಟ್ಗಳಿರ್ತಾರೆ, ಅವ್ರ ಕಾಲ್ ಶೀಟನ್ನು ಒಂದೇ ದಿನದಲ್ಲಿ ನಾವು ಎಲ್ಲ ಮುಗಿಸ್ಬೇಕಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲವನ್ನು ಅಚ್ಚುಕಟ್ಟಾಗಿ ಒಂದೇ ದಿನದಲ್ಲಿ ನಮಗೆ ಏನೇನು ಶೂಟ್ ಮಾಡಲಿಕ್ಕಾಗುತ್ತೆ ಎಲ್ಲನೂ ನಾವು ಕ್ಲೀನಾಗಿ ಶೂಟ್ ಮಾಡಿ ಒಂದು ಎಡಿಟಿಂಗ್ ಸ್ಟುಡಿಯೋಗೆ ನಾವು ಕಳಿಸ್ತೀವಿ ಸ್ನೇಹಿತರೆ. ಹಾಗೆಯೇ ಪ್ರತಿಯೊಂದು ಸ್ಪೆಷಲ್ ಎಪಿಸೋಡ್ನು ತುಂಬ ಚೆನ್ನಾಗಿ ನೀಟಾಗಿ ಒಂದು ವಾರದ ಮುಂಚೆನೇ ಪ್ಲ್ಯಾನ್ ಮಾಡಿ, ಮತ್ತು ಯಾವುದೇ ಭಿನ್ನಾಭಿಪ್ರಾಯ ಮತ್ತು ಯಾವುದೇ ಒಂದು ಜಗಳ, ಸಿಟ್ಟು, ಕೋಪ ಇರ್ದೇ ಒಂದು ಕುಟುಂಬದ ರೀತಿಯಲ್ಲಿ ನಾವೆಲ್ಲರೂ ಅಂದ್ಕೊಂಡು ಸೀರಿಯಲ್ ಶೂಟಿಂಗನ್ನು ಮಾಡ್ತೀವಿ ಸ್ನೇಹಿತರೆ. ಮತ್ತು ನಿಮಗೆ ಯಾರಿಗಾದರೂ ಶೂಟಿಂಗಲ್ಲಿ, ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಕೈಲಾದ ಹೆಲ್ಪನ್ನು ನಾನು ಮಾಡ್ತೀನಿ. ಎಲ್ಲಿ ಆಡಿಷನ್ಸ್ ಇರುತ್ತೆ, ಎಲ್ಲಿ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಸೀರಿಯಲ್ಲು, ಸಿನಿಮಾ ಶೂಟಿಂಗ್ದು ಆಡಿಷನ್ಸು ಯಾವುದೇ ಇದ್ರೂ ನಾನು ನಿಮಗೆ ಅಪ್ಡೇಟನ್ನು ಮಾಡ್ತೀನಿ. ನೀವು ಇನ್ಬಾಕ್ಸ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ.